ಈ ವರ್ಷ ನಿಮ್ಗೆಲ್ರಿಗೂ ಗೊತ್ತಿದೆ, ಸರ್ಕಾರದ ದಾಖಲೆಗಳಲ್ಲಿ ಮಾತ್ರ ಅಲ್ಲಿ ಮಳೆ ಆಯಿತು, ಇಲ್ಲಿ ಮಳೆ ಆಯಿತು, ಇಲ್ಲಿ ಮಳೆ ಆಯಿತು ಅಂತ ಹೇಳ್ತಾರೆ. ಎಲ್ಲೂ ಕೂಡ ಒಂದು ಗುಂಡಿನಲ್ಲಿ ನೀರು ತುಂಬಲಿಲ್ಲ, ನೀರು ಹರಿಲಿಲ್ಲ. ಇಂಥ ಸಂದರ್ಭದಲ್ಲಿ ಹೇಮಾವತಿ ನೀರು ಬಂದು ಇವತ್ತು ನಮ್ಮ ಬಾಯಾರಿಕೆಯನ್ನ ನಿವಾರಣೆ ಮಾಡುವಂಥ ಕೆಲಸವನ್ನ ಹೇಮಾವತಿಯಿಂದ ಆಗಿದೆ. ಅದರ ಜೊತೆಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಕೂಡ ತರಬೇಕು ಅಂತ ಹೇಳಿ ಒಂದು ಮಹತ್ವಾಕಾಂಕ್ಷೆ. ತುಮಕೂರು ನಾಲೆ ಅಂತಕ್ಕಂಥದ್ದು, ತುಮಕೂರು ನಾಲೆ ಅಂತಕ್ಕಂಥದ್ದು ಪರಿಕಲ್ಪನೆ ಇರಲಿಲ್ಲ. 1912-13ರಲ್ಲಿ ಸಿದ್ದರಾಮಯ್ಯನವರು ನಾನು ಹೊಸದುರ್ಗಕ್ಕೆ ಒಂದು ಪ್ರೋಗ್ರಾಮ್ಗೆ ಹೋದಂಥ ಸಂದರ್ಭದಲ್ಲಿ 12-13ರಲ್ಲಿ ಹೊಸದುರ್ಗಕ್ಕೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಕಾರ್ಯಕ್ರಮಕ್ಕೆ ಹೋದಾಗ ಸುಮಾರು ಒಂದು 20-25 ಸಾವಿರ ಜನ ಇದ್ರು. ಅದರಲ್ಲಿ ನಾನೇ ಕಾನೂನು ಮಂತ್ರಿ ಆಗಿದ್ದೆ. ನಾನೇ ಮಾತಾಡೋಕ್ಕೆ ಪ್ರಾರಂಭ ಮಾಡಿದಾಗ ಅದು ಆ ಜನ, ಆ ಕಿಕ್ಕಿರಿದು ನಿಂತ ಜನದ ಕೂಗಾಟ ನೋಡೋದೇ ನನಗೆ ಒಂಥರ ಆಶ್ಚರ್ಯ. ಯಾರು ಅಂತಂದರೆ ಅವರೆಲ್ಲ ಉಳಿಯಾರರು. ಅದು ನಾನು ಹಳೆ ಕ್ಷೇತ್ರದ ಜನರೆಲ್ಲ ಬಂದಿದ್ರು. ಅವ್ರು ಬಂದು ಭದ್ರಾ ಮೇಲ್ದಂಡೆ ಹೋರಾಟವನ್ನು ಮಾಡಿದ್ದು ನಮ್ಮ ಜಿಲ್ಲೆ, ನಮ್ಮಲ್ಲಿ ತಾಲೂಕಲ್ಲಿ. ಹೊಸದುರ್ಗದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೆ ನಮಗೆ ಏನಾದ್ರು ನೀರು ಬರುತ್ತೇನೋ ಅಂತೇಳಿ ಬಂದಿದ್ದೀವಿ. ಆಗ ಸ್ವಾಭಾವಿಕವಾಗಿ ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸಿದ್ರು, ಅವರೆಲ್ಲ ಮಾತಾಡಿದ್ರು. ಅದಾದ ಮೇಲೆ ನಾವು ಯೋಚನೆ ಮಾಡಿದ್ರು, ನಾವಿಬ್ಬರು ಹೆಲಿಕಾಪ್ಟರಲ್ಲಿ ವಾಪಸ್ ಬಂದು ಜಕ್ಕೂರಲ್ಲಿ ಕೂತ್ಕೊಂಡು ಈ ಜನಗಳ ಸಮಸ್ಯೆನ ಹೆಂಗೆ ಬಗೆಹರಿಸಬೇಕು ಅಂತ ಹೇಳಿ ಅದು ಕೂತ್ಕೊಂಡು ಯೋಚನೆ ಮಾಡಿದಾಗ ಆಗ ಭದ್ರಾ ಮೇಲ್ದಂಡೆ ಯೋಜನೆ ಅಂತಕ್ಕಂಥದ್ದು ಭಿನ್ನ ಅಭಿಪ್ರಾಯ ಇರೋದು. ನಾನು ಹೇಳಿದೆ, ಭದ್ರಾ ಮೇಲ್ದಂಡೆ ಯೋಜನೆ, ಆ ಯೋಜನೆಯನ್ನ ಮೊದಲಿರ್ತಕ್ಕಂಥ ಯೋಜನೆ ಯಾವ ರೀತಿ ಅಂತಂದರೆ, ಇಲ್ಲಿ ಹುಣಸೆಹಳ್ಳಿ ಹತ್ರ ಒಂದು ಬ್ಯಾರೇಜ್ ಕಟ್ಟಿ, ಅಲ್ಲಿ ಬ್ಯಾರೇಜಿನಲ್ಲಿ ಒಂದು 8 ಹಳ್ಳಿಗಳನ್ನು ಮುಳುಗಿಸಿ, ಆಮೇಲೆ ಅಲ್ಲಿಂದ ಕೋಲಾರಕ್ಕೆ ನೀರು ತಗೊಂಡು ಹೋಗಬೇಕು ಅಂತಕ್ಕಂಥದ್ದು ಯೋಜನೆ ಇತ್ತು. ನಾನು ಇದನ್ನು ವಿರೋಧ ಮಾಡಿ ಅದು ಆಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ, ಇಲ್ಲಿ ಕಟ್ಟ ಪ್ರಶ್ನೆನೂ ಇಲ್ಲ ಅಂತ ಹೇಳಿ ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಿ, ಅದಕ್ಕೆ ಪರ್ಯಾಯವಾಗಿ ಮಾರ್ಗ ಯಾವುದು ಅಂತಂದರೆ ತುಮಕೂರು ನಾಲೆ ಅಂತ ಒಂದು ಮಾಡಿದ್ರು.
ತುಮಕೂರು ನಾಲೆ ಅಂತ ಮಾಡಿದಾಗ ಅದು ಎಲ್ಲಿಂದ ಅಂತಂದರೆ ತರೀಕೆರೆ, ಕಡೂರು, ಹೊಸದುರ್ಗ, ಹುಳಿಯಾರು, ಸಿರಾ, ಇಲ್ಲಿಗೆ ಹಳೆ ಕ್ಷೇತ್ರ ಮತ್ತು ಹೊಸ ಕ್ಷೇತ್ರಕ್ಕೆ ನೀರು ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಯೋಜನೆ ಮಾಡಿದ್ವಿ. ಈ ಯೋಜನೆಗೆ ಸರಿಸುಮಾರು 12,000 ಕೋಟಿ, 12,000 ಕೋಟಿ ದುಡ್ಡು ಬೇಕಾಗಿದೆ. ಆದರೆ ಅಷ್ಟೊಂದು ದುಡ್ಡು ಕೊಡೋಕ್ಕಾಗೋದಿಲ್ಲ ಅಂತ ಹೇಳೋ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳ ಜೊತೆಗೆ ನಿಂತು ನಾನು ದೆಹಲಿಗೆ ಹೋಗಿ ಉಮಾಭಾರತಿ ಅವರು ಕೇಂದ್ರದ ಸಚಿವರು ಅವರನ್ನು ಭೇಟಿ ಮಾಡಿ ನಮಗೆ ಈ ರೀತಿಯಾದ ಸಮಸ್ಯೆಗಳಿದೆ, ನಮಗೆ ಹಣ ಕೊಡಬೇಕು ಅಂತ ಹೇಳಿ ಕೇಳಿದಾಗ ಅದಕ್ಕೆ ಒಂದು ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಒಂದು ರಾಷ್ಟ್ರೀಯ ಯೋಜನೆಯನ್ನಾಗಿ ತೀರ್ಮಾನ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ ಹಿನ್ನೆಲೆಯಲ್ಲಿ ಅದು ಒಂದು ರಾಷ್ಟ್ರೀಯ ಯೋಜನೆಗೆ ಕರೆಸ್ಪಾಂಡೆನ್ಸ್ ಶುರುವಾಯಿತು. ನಾವು ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿ ನಾವು ಕಳಿಸಿದ್ವಿ. ಕಳಿಸಿದಾದ ಮೇಲೆ ಸ್ವಲ್ಪ ದಿವಸ ಆದಮೇಲೆ ನಾನು ಸೋತೋದೆ. ಅದಾದ ಮೇಲೆ ಅದೇ ಆಧಾರದ ಮೇಲೆ ನಿರ್ಮಲಾ ಸೀತಾರಾಮನ್ ಅವರು 5,300 ಕೋಟಿ ರೂಪಾಯಿನ ನಾನು ಭದ್ರಾ ಮೇಲ್ದಂಡೆ ಯೋಜನೆ ಕೊಡ್ತೀನಿ, ಅದು ರಾಷ್ಟ್ರೀಯ ಯೋಜನೆ ಅಂತ ಹೇಳಿ ಮಾಡಬೇಕು ಅಂತೇಳಿ ಮನವಿ ರಾಜ್ಯ ಸರ್ಕಾರದಿಂದ ಬಂದಿದೆ ಅಂತ ಹೇಳಿ ಬಂತು. ಅಂತ ಹೇಳಿ ಬಜೆಟ್ನಲ್ಲಿ ಹೇಳಿ 3 ವರ್ಷ ಆಯಿತು, ಅದು 2 ವರ್ಷ ಆಯಿತು, 3 ವರ್ಷ ಆಯಿತು, 3 ವರ್ಷ ಆಯಿತು. ಇಲ್ಲಿವರೆಗೂ ಒಂದು ಪೈಸೆ ಬಿಡುಗಡೆ ಆಗಲಿಲ್ಲ. ನಾವು ಹೋಗ್ತಲೇ ಇದ್ವಿ, ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡ್ತಾ ಇದ್ದೀವಿ, ಸಂಬಂಧಪಟ್ಟ ಸಚಿವರು ಇದು ಕಾರ್ಯದರ್ಶಿಗಳನ್ನ ಭೇಟಿ ಮಾಡ್ತಾ ಇದ್ದೀವಿ. ಏನು ಮಾಡೋದು, ದುಡ್ಡು ಬಿಡುಗಡೆ ಆಗಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ ನಮಗೆ ಅವರು ವಾಗ್ದಾನ ಮಾಡಿದ ಪ್ರಕಾರ 5,300 ಕೋಟಿ ರೂಪಾಯಿನ ಕೊಟ್ಟರೆ ನಮಗೆ ಯೋಜನೆ ಬೇಗ ಮುಗಿಯಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಅರಣ್ಯದ್ದು ಇನ್ನೊಂದು ಅದರದ್ದೆಲ್ಲ ಸಣ್ಣ ಪುಟ್ಟದ್ದು ಸಮಸ್ಯೆಗಳಿದೆ, ಅದು ಪತ್ರಿಕೆಯಲ್ಲಿ ಕೂಡ ಬರ್ತಾ ಇದೆ. ಅದ್ರ ಜೊತೆಗೆ ಒಂದು ಈ ಭದ್ರಾ ಮೇಲ್ದಂಡೆ ಯೋಜನೆಗೆ ಆಗಬೇಕಾದಾಗ ಇಲ್ಲಿ ಅಂತರ್ಜಲವನ್ನು ಅಭಿವೃದ್ಧಿ ಮಾಡಬೇಕು ಮತ್ತು ಎಲ್ಲ ಒಂದು ಕಡೆಗೆ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳನ್ನ ನಾವು ಜಾಸ್ತಿ ಮಾಡಬೇಕು ಅಂತೇಳಿ ಅದು ವಿಶೇಷವಾಗಿ 50 ಕೋಟಿ ರೂಪಾಯಿನ ಇವತ್ತು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. 50 ಕೋಟಿ, 50 ಕೋಟಿನಲ್ಲಿ ಅದು ಚೆಕ್ ಡ್ಯಾಮ್ ನಿರ್ಮಾಣಕ್ಕೆ 22.15, 22 ಕೋಟಿ 15 ಲಕ್ಷ, ಬ್ರಿಡ್ಜ್ ಕಮ್ ನಿರ್ಮಾಣ ಕಾಮಗಾರಿ, ಬ್ರಿಡ್ಜ್ ಕಮ್ ಬ್ಯಾರೇಜ್ ಅದಕ್ಕೆ 18 ಕೋಟಿ 30 ಲಕ್ಷ, ಕಾಸ್ವೆ ಕಾಮಗಾರಿ 2 ಕೋಟಿ 80 ಲಕ್ಷ, ಫೀಡರ್ ನಾಲೆ ಅಭಿವೃದ್ಧಿ ಕಾಮಗಾರಿ 5 ಕೋಟಿ 5 ಲಕ್ಷ, ರಕ್ಷಣಾ ಕಾಮಗಾರಿಗೆ 1 ಕೋಟಿ 70 ಲಕ್ಷ. ಈ ರೀತಿಯಾಗಿ 50 ಕೋಟಿ ರೂಪಾಯಿನ ಹಣವನ್ನು ತಂದು ಇದೆಲ್ಲದೂ ಕೂಡ ಟೆಂಡರ್ ಆಯಿತು. ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗಬೇಕಾಯಿತು. ಒಟ್ಟು 43 ಕಾಮಗಾರಿಗಳು ಈಗ ಇದರಲ್ಲಿ ಮಂಜೂರಾಗಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ಒಂದು 5 ಕಾಮಗಾರಿಗಳು ನಾನು ಭೂಮಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡಿದ್ದೀನಿ. ನನಗೆ ಒಂದು ಇವತ್ತು ನನಗನ್ಸಿದ್ದು ಅಂದರೆ, ಒಬ್ಬ ಶಾಸಕನಾಗಿ ನಾನು ನಿಮ್ಗೆ ದೂರ ದೂರವೆಲ್ಲ ನೋಡ್ತಿದ್ದೆ. ಇಂಟೀರಿಯರ್ ನಾನು ಹೋಗ್ತಾ ಇರೋದು ಭಾಳ ಕಡಿಮೆ ಇರ್ತಿತ್ತು. ಇಲ್ಲ ಯಾವುದೋ ಮದುವೆಗೆ ಹೋಗ್ತಿದ್ವಿ, ಇಲ್ಲ ಯಾರೋ ಊಟಕ್ಕೆ ಕರೆದಾಗ ಹೋಗ್ತಿದ್ವಿ. ಇವತ್ತು ಹೋಗಿ ನೋಡಿದಾಗ ನನಗನ್ನಿಸ್ತು ಇದೊಂದು ಒಳ್ಳೆ ಕೆಲಸ ಆಗಿದೆ ಅಂತೇಳಿ ನನ್ನ ಭಾವನೆ ಬಂತು. ಅಂದರೆ ಇಂಟರ್ನಲ್ಲಿ ಹಳ್ಳಿಗಳಲ್ಲಿ ಹಳ್ಳಿ ಹಳ್ಳಿ ಮಧ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸತಕ್ಕಂಥ ರೀತಿಯಲ್ಲಿ ಇವತ್ತು ಬಹುಶಃ ನಾವೊಂದು ಇನ್ಫಾರ್ಮೇಷನ್ ಕೊಟ್ಟು ಹೋದ್ವಿ, ಆ ಜನ ಸ್ಪಂದಿಸ್ತಕ್ಕಂಥ ರೀತಿನ ನೋಡಿದಾಗ ನಾವು ಮಾಡ್ತಾ ಇರ್ತಕ್ಕಂಥದ್ದು ಒಳ್ಳೆ ಕೆಲಸ ಅಂತ ನನಗೆ ಅನಿಸ್ತು. ಈಗ ಒಟ್ಟು ಇವತ್ತು 16 ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ಮಾಡಿದ್ದೇನೆ.
ನಿಮಿಷ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಎಲ್ಲ ಕಾಂಟ್ರಾಕ್ಟರ್ಗಳು ಕೂಡ ಬಂದಿದ್ದಾರೆ. ಅವ್ರು ಹೇಳಿದ್ದು ಅಂತಂದರೆ, ಯಾರೂ ಕೂಡ 3 ತಿಂಗಳ ಮೇಲಿಲ್ಲ, 4 ತಿಂಗಳೊಳಗೆ ಮುಗಿಸ್ಕೊಡ್ತೀವಿ. ಈಗ ನಾನು ಒಂದು ಇಲ್ಲಿ ಈ ರೋಡ್ ಹೋಗುತ್ತಲ್ಲ ಚೌಲ್ಟ್ರಿ ಮುಂದೆ ಮಧುಗಿರಿ ರೋಡ್ಗೆ ಕನೆಕ್ಟ್ ಮಾಡೋದಕ್ಕೆ ಒಂದು ಸೇತುವೆಯನ್ನು ಕೂಡ ಮಾಡಿದ್ದೀವಿ. ಬಹುಶಃ ಇದೆಲ್ಲದೂ ಕೂಡ ನಾನು ಎಷ್ಟು ಯಾವಾಗಲೂ ವಾಕಿಂಗ್ ಹೋದಾಗ ಷಣ್ಮುಖ ಅಂತ ಇದ್ದಾನೆಲ್ಲ ಕರ್ಕೊಂಡೋಗಿ ತೋರಿಸೋರು, ಅದು ಹೋಗಿ ನೋಡ್ಬಿಟ್ವಿ.
ಬಂದೆ. ಹ್ಞೂ ಆಯ್ತು. ಆಯ್ತು ಆಯ್ತು.
ಎಲ್ಲ ಒಂದು ಕಡೆಗೆ ಅದನ್ನು ಇವತ್ತು ಅದಕ್ಕೆ ಯೋಜನೆಯನ್ನು ಮಂಜೂರು ಮಾಡಿ ಅದಕ್ಕೆ ಭೂಮಿ ಪೂಜೆ ಮಾಡುವಂಥ ಕೆಲಸ ಆಯಿತು. ಇದು ಕೆಲಸಗಳೆಲ್ಲ ಸುರಿದ ಇನ್ನು ಮ್ಯಾಕ್ಸಿಮಮ್ ಅಂದರೆ 5-6 ತಿಂಗಳೊಳಗಾಗಿ ಕಾಮಗಾರಿಗಳೆಲ್ಲವೂ ಮುಗಿತವೆ. ಅದೇ ರೀತಿಯಾಗಿ ಇದು ಇವತ್ತಿನ ಮಾತ್ರ. ಇನ್ನು 43 ಕಾಮಗಾರಿಗಳಲ್ಲಿ ನಾವು ಹೋಗಿರೋದು ಇವತ್ತು 6 ಮಾತ್ರ. ಇನ್ನೂ ಇದ್ದವು ಎಲ್ಲ ಸಣ್ಣ ಪುಟ್ಟದೆಲ್ಲ ಪ್ರಾರಂಭ ಮಾಡಿ ಸಂಗಮೇಶ್ವರ ಪಿಕಪ್ ಅದೊಂದು ಬೇರೆ ಇಟ್ಟು ಒಟ್ಟು
ಅದು 4.9.
4.95 ಅಂದರೆ ಹೆಚ್ಚು ಕಮ್ಮಿ 5 ಕೋಟಿ, 5 ಕೋಟಿ ಸಂಗಮೇಶ್ವರ ಪಿಕಪ್ ಕೊಡ್ತಾರೆ. ದಾಸಪ್ಪರಿದ್ದಾಗ ಸಂಗಮೇಶ್ವರ ಪಿಕಪ್ ಅದೆಲ್ಲ ಕಿತ್ತು ಹೋಗ್ತಾ ಇದೆ. ಈಗ ಅಲ್ಲಿ ನೀರನ್ನ ಬಂದೋಬಸ್ತಾಗಿ ನಾವು ನೀರು ಜೀರ್ಣಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಒಂದು ದೊಡ್ಡದಾಗಿ, ಅಂದರೆ ಆ ಕಾರಣಕ್ಕೋಸ್ಕರ ಸ್ವಲ್ಪ ಡಿಲೇ ಆಯಿತು. ಸುಮಾರು 5 ಕೋಟಿ ರೂಪಾಯಿ ಅಂದಾಜು ಇರ್ತದೆ, ಅದನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಒಟ್ಟು 43 ಬ್ಯಾರೇಜ್ಗಳು, ಚೆಕ್ ಡ್ಯಾಮ್ಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು 16
16.
MCF ಅಂದರೆ ಅಲ್ಲಿ ಟೋಟಲಿ ಎಷ್ಟಾಗ್ತವೆ?
16 ಟೋಟಲ್ 16.6.
ಅಷ್ಟು ಕಾಮಗಾರಿಗಳಲ್ಲಿ ನಾವು ನೀರು ನಿಲ್ಲಿಸ್ತೇವೆ.
ಒಟ್ಟು
16.
16 MCFT ಅಂತ ಹೇಳಿದ್ರೆ
0.15
0.15 TMC, 0.15 TMC ಆ ನೀರನ್ನ ಶೇಖರಿಸಿರ್ತಕ್ಕಂಥ ರೀತಿಯಲ್ಲಿ ನಾವು ಬ್ಯಾರೇಜಸ್ಗಳನ್ನ ಮಾಡಿದ್ದೇವೆ. ಬಹುಶಃ ಇದು ಅಂತರ್ಜಲ, ನಾನು ಇವತ್ತು ಹೋದಾಗ ಎಲ್ಲೆಲ್ಲೇ ನೋಡಿದ್ರು ಕೂಡ ಏನು ಅಡಿಕೆ ಬೆಳೀತಿದ್ದಾರೆ. ಅಡಿಕೆ ಅಂದರೆ ನಾನು ಇಲ್ಲೆಲ್ಲೂ ನೋಡೋಕ್ಕಾಗಲ್ಲ ಅಷ್ಟು ಅಡಿಕೆ. ಅಡಿಕೆ ಎಷ್ಟಾಗಿದೆಯಪ್ಪ ಅಂತ ಹೇಳಿದ್ರೆ ಅದೊಂದು 45,000 ಎಕರೆ ಇದೆ. 45,000 ಎಕರೆ ಅಡಿಕೆ ಇರ್ತದೆ. ಈಗ ಈ ಸರಿ ಏನು ಮಾಡಿಬಿಟ್ರು, ಮಳೆ ಬರಲಿಲ್ಲ, ಎಲ್ಲ ಬೋರ್ ಕೊರೆದ್ರು, ಯಥಾವತ್ತಾಗಿ ನೀರು ತೆಗೆದ್ರು. ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್, ಇನ್ನೊಂದು ಪ್ರಾಬ್ಲಮ್ ಅಂತೇಳಿ ಅದೆಲ್ಲ ಒಂದು ಕಡೆಗೆ ನಮಗೆ ಮದ್ದೂರು ಕೆರೆ ಒಂದು ದೊಡ್ಡ ಜೀವನಾಧಾರವಾಗಿರ್ತಕ್ಕಂಥ ಕೆರೆ. ಇದು ಕೇವಲ ಸಿರಾಕ್ಕೆ ಅಲ್ಲ, ಅದು ಪಾವಗಡಕ್ಕೆ. ನಾನು ಮೊನ್ನೆ ಪಾವಗಡಕ್ಕೆ ಹೋಗಿದ್ದೆ. ಹೋಗಿದ್ದಾಗ KTಹಳ್ಳಿ ಹೋಗಿದ್ದೆ, ಅರಸೀಕೆರೆಗೆ ಹೋಗಿದ್ದಾಗ ಅಲ್ಲಿರೋ ಅಡಿಕೆಗಳನ್ನ ನೋಡಿ ನನಗೆ ಖುಷಿ ಆಯಿತು. ಎಷ್ಟು ಚೆನ್ನಾಗಿದೆ ಸರ್, ಎಲ್ಲೂ ಇಲ್ಲ ಸರ್, ಇದು ನೀವು ಮದ್ದೂರು ಕೆರೆ ನೀರು ಬಿಟ್ಟರೆ ನಾವು ಈ ಮಟ್ಟಕ್ಕಿರೋದು. ಮದ್ದೂರು ಕೆರೆಗೆ ಓಪನ್ ವೆಲ್ಲಲ್ಲಿ ನೀರು ಬರ್ತಾ ಇತ್ತು, ಓಪನ್ ವೆಲ್ಲಲ್ಲಿ ನೀರು ಬರ್ತಾ ಇತ್ತು. ಸೊ ಈ ಥರ ಇದು ಅದೇ ರೀತಿಯಾಗಿ ಮಡಚಿರೋದ್ರಲ್ಲೂ ಕೂಡ ಒಂದೆರಡು ಒಬ್ಬರಿಗೆ ಭಾಳ ಹೆಚ್ಚು ಸಹಾಯ ಆಗಿದೆ. ಸೊ ಇದೆಲ್ಲ ನಮ್ಮ ಪ್ರಯತ್ನಗಳು ಕೂಡ. ಈಗ ಅದನ್ನು ಈಗ ಈಗ ಇಷ್ಟೊತ್ತು ಇಲ್ಲಿ ಹೋದ್ರೆ ಅವರ ಎಲ್ಲ ನೋಡಿ
ಹೌದು ಹೌದು, ಬಾಣ್ಗೆರೆ.
ಕುಂಟೆಯವ್ರು ಬಂದು ಒಂದು ಮೆಮೊರಾಂಡಮ್ ಕೊಟ್ಟರು, Bhadra ನೀರು ನಾವು ಕೊಡಬೇಕು ಅಂತೇಳಿ.
Baraguru.
ನಮಗೆ ಭಾಳ ಅರ್ಜೆಂಟ್ ಇತ್ತು, ಎಲ್ಲೋ ಹೋದಂಗೆ ಕಾಣ್ತಾರೆ, ಕೊಟ್ಟಿದ್ದಾರೆ. ನೋಡೋಣ. ಇದೆಲ್ಲ ನಾನು ಎಲ್ಲರೂ ಕೂಡ ಬಾಯಿ ಬಿಟ್ಟು ಮಾತಾಡೋಕ್ಕೆ ಹೋಗಲ್ಲ. ಯಾವಾಗ ಏನು ಮಾಡಬೇಕು, ಯಾವ ಸಂದರ್ಭದಲ್ಲಿ ಮಾಡಬೇಕು ಅಂತ ಹೇಳಿ ಅದನ್ನು ಮಾಡ್ತೀನಿ. ಮಂತ್ರಿಸಿದ್ರೆ ಬಾಯಿ ಕೈಗಳಲ್ಲ. ಅದಕ್ಕೆ ಪ್ರಾರ್ಥನೆ ಮಾಡಿದರೆ ಅಥವಾ ತಪಸ್ಸು ಮಾಡಿದರೆ ನೀರು ಬರೋಲ್ಲ.
ಕಲ್ಲು ಹೊಡಿದ್ರೆ
ಅದೇನೋ ಶಿವ ಏನೋ ತಪಸ್ಸು ಮಾಡಿರ್ಬೋದು, ಅವಾಗ
ಗಂಗೆ
ಗಂಗೆ ಬಂದಿರಬೇಕು. ಅದು ಶಿವ ಒಬ್ಬನಿಗೆ ಸಾಧ್ಯ ಬಿಟ್ಟರೆ ಇನ್ಯಾರಿಗೂ ಮಾಡೋಕ್ಕಾಗಲ್ಲ. ತಪಸ್ಸು ಮಾಡಿದ್ರೆ ನಾವು ಮನುಷ್ಯರು, ನರಮನುಷ್ಯರು, ನಾವು ತಪಸ್ಸು ಮಾಡೋಕ್ಕಾಗಲ್ಲ.
ನಮಗೆ ಗಂಗೆ ಬೇಡ, ಭದ್ರೆ ಬೇಕಲ್ಲ. ಗಂಗೆ ಬೇಡ, ಭದ್ರೆ ಬೇಕು.
ಅದೇ
ಭದ್ರೆ ಬಂದ್ರೆ ಗಂಗೆ ಬಂದ್ರೆ.
ಭದ್ರಾಗ.
ಗಂಗೆಯಿಂದಲೇ ತಾನೇ ಭದ್ರೆ.
ಇಲ್ಲಿ ಗಂಗೆ ಬರಂಗಿಲ್ಲ ಅಣ್ಣ, ಗಂಗಾ ಎಲ್ಲ.
ಭದ್ರಾ ಮೇಲ್ದಂಡೆ ಯೋಜನೆ ದೊಡ್ಡ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ರೆ ಲ್ಯಾಂಡ್ ಅಕ್ವಿಸಿಷನ್ ಅಮೌಂಟ್ ಪೇಮೆಂಟ್ ಆಗಿದೆ. ಸುಮಾರು 230 ಕೋಟಿ ರೂಪಾಯಿ ನಮ್ಮ ಕ್ಷೇತ್ರಕ್ಕೆ ಹಣವನ್ನು ಕೊಟ್ಟು ಹೆಚ್ಚು ಕಡಿಮೆ ಎಲ್ಲ ಕಡೆನೂ ಪೇಮೆಂಟ್ ಆಗ್ತಾದೆ. ಈಗ ನಮಗೆ ತುಮಕೂರಿನಲ್ಲಿ ಮುಳಿಯಾರ್ ಕ್ವಾರ್ಟರ್ ಎಷ್ಟಾಗಿದೆ?
ಸರ್, ಸುಳಿಯ ಟೋಟಲ್ ಆಗಿ 52 ಕಿಲೋಮೀಟರ್ ತುಮಕೂರು ಡಿಸ್ಟ್ರಿಕ್ಟಲ್ಲಿ ಬರ್ತದೆ.
ಅಲ್ಲಪ್ಪ, ಅದರಲ್ಲಿ 55.
ತುಮಕೂರು ಡಿಸ್ಟ್ರಿಕ್ಟ್ 27 ಕಿಲೋಮೀಟರ್ ಅವ್ರಿಗೆ.
ಹೌದು, ಅಂದರೆ ನಮ್ಮ ಸಿರಾ ಸಬ್ ಡಿವಿಷನ್ ವ್ಯಾಪ್ತಿನಲ್ಲಿ ಬರುತ್ತೆ 55 ಕಿಲೋಮೀಟರ್.
ಶಿರಾ ಸಬ್ ಡಿವಿಷನಲ್ಲಿ 27 ಸರ್, ಕಳ್ಳಂಬೆಳ್ಳ ಸಬ್ ಡಿವಿಷನಲ್ಲಿ 24.
ಡಿವಿಷನ್ ಸಿರಾ ಡಿವಿಷನ್ನಲ್ಲಿ 52 ಕಿಲೋಮೀಟರ್, 52 ಕಿಲೋಮೀಟರ್ ಪೇಮೆಂಟ್ ಆಗಿದೆ.
ಎಸ್, ಒಟ್ಟು 52 ಕಿಲೋಮೀಟರ್.
ಅಂದರೆ ಸಿರಾದಲ್ಲಿ ನಾನೇನು ಮಾಡಿದ್ದೀನಿ ಅಂದರೆ ಡಿವಿಷನ್ ಇಲ್ಲಿ ಇಟ್ಕೊಂಡಿದ್ದೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಳ್ಳಂಬೆಳ್ಳಕ್ಕೆ ಒಂದು ಸಬ್ ಡಿವಿಷನ್, ಆಮೇಲೆ ಸಿರಾಕ್ಕೆ ಒಂದು ಸಬ್ ಡಿವಿಷನ್. ಸಿರಾದ ಎಲ್ಲಿವರೆಗೂ ಬರುತ್ತೆ ಅಂತಂದರೆ ಮುಳಿಯಾರಿಂದ ಪ್ರಾರಂಭ, ಮುಳಿಯಾರಿಂದ ಸೇರ್ಕೊಂಡು ಇಲ್ಲಿ ಬರ್ತದೆ. ನಾನು ಯಾಕೆ ಆ ಪ್ಲಾನ್ ಮಾಡಿದೆ ಅಂತಂದರೆ ಅದನ್ನು ಕ್ಲೋಸಾಗಿ ಮಾನಿಟರ್ ಮಾಡೋದಕ್ಕೆ, ಪ್ರೋಗ್ರೆಸ್ ಏನು ಅಂತ ಹೇಳಿ ಅದನ್ನು ಮಾಡೋದಕ್ಕೆ ಇದು ಸುಲಭ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಫೆಸಿಲಿಟೀಸನ್ನು ಮಾಡಿದೆ ನಾನು. ಸೊ ಹಾಗಾಗಿ ಇದು ಅನ್ನಿಸ್ತು ಎಲ್ಲ ಒಂದು ಕಡೆಗೆ ಮಾಧ್ಯಮದವರಿಗೆ ಇದನ್ನು ಒಂದ್ಸರಿ ಹೇಳೋಣ ಅಂತೇಳಿ. ಇಲ್ಲಿವರೆಗೂ ನಾನು ಹೇಳಕ್ಕೆ ಹೋಗ್ತಿರಲಿಲ್ಲ ಯಾವುದು, ಇನ್ಮೇಲೆ ಹೇಳಕ್ಕೆ ಶುರು ಮಾಡೋಣ ಅಂತ ಮಾಡಿದ್ದೀನಿ. ಕಾರಣ ಏನಂದರೆ ನಮ್ಮಲ್ಲಿ ಏನು ಪ್ರೋಗ್ರೆಸ್ ಆಗ್ತಾ ಇದೆ ಅಂತ. ಸೊ ಇದು ವಿಶೇಷವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಿರಾ ಕ್ಷೇತ್ರಕ್ಕೆ ಹಣವನ್ನು ನೀಡಿದ ಪೈಕಿ ಈ ಕಾಮಗಾರಿಗಳೆಲ್ಲ ಕೈಗೆತ್ತಿದ್ದಾರೆ.